ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಹಸರಲೆ ಗೊಬ್ಬರ ಹಸರಲೆ ಗೊಬ್ಬರ ಅಂತಂತಂದ್ರೆ ಈಗ ನಮ್ಮ ಆಡು ಭಾಷೆದೊಳಗೆ ನಾವೇನು ಕ ಏನಂತ ಕರಿತೇವೆ, ಈ ಸೆಣಬಿನ ಗೊಬ್ಬರ. ಈ ಸೆಣಬಿನಿಂದ ನಾವು ಹಸಿರಲೆ ಗೊಬ್ಬರನ ಯಾವ ಥರನಾಗಿ ನಾವು ಗೊಬ್ಬರ ಮಾಡ್ಬೋದು, ಆಮೇಲೆ ಈ ಹಸಿರಲೆ ಗೊಬ್ಬರದಿಂದನ ನಮ್ಮ ಭೂಮಿಗೆ ಏನು ಲಾಭ ಐತಿ ಅನ್ನೋದು, ಮತ್ತು ಈ ಹಸುರಲೆ ಗೊಬ್ಬರ ನಾವು ತಯಾರು ಮಾಡ್ಬೇಕಂತಾರೆ ಈ ಸೆಣಬನ್ನು ಯಾವ ಥರ ಬಿತ್ತನೆ ಮಾಡಬೇಕು ನೋಡ್ತಾರಲ್ಲ, ಇದೆಲ್ಲ ಸಂಪೂರ್ಣ ಸೆಣಬಿನ ಏರಿಯಾ ಅದು. ಇದನ್ನು ನಾವು ಗೊಬ್ಬರ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ನಾನು ನಮ್ಮ ರೈತ ಬಾಂಧವರಿಗೆ ಸಂಪೂರ್ಣವಾಗಿ ನಾನು ಹೇಳ ಬಯಸ್ತೇನೆ. ಇತ್ತೀಚೆಗೆ ನಾವೆಲ್ಲರೂ ನೀರಾವರಿ ಬೇಸಾಯ ಮಾಡಿಕಾರ ಮ್ಯಾಗ ಮ್ಯಾಗ ನಮ್ಮ ಭೂಮಿಗೆ ನಾವು ನೀರು ಹಾಸಿ ಮತ್ತು ನಾವು ಮ್ಯಾಗ ಮ್ಯಾಗ ಒಂದು ಪೀಕ್ ಆದ ನಂತರ ಮತ್ತೊಂದು ಪೀಕ್ ನಾವು ರಾಸಾಯನಿಕ ಗೊಬ್ಬರ ಬಳಸ್ಕ್ಯಾರ ನಾವು ಪೀಕ್ ತಕ್ಕೋತೇವಲ್ಲ, ಈ ಥರನಾಗಿ ನಾವು ಮಾಡ್ಕೊತ ಬಂದೇವಲ್ಲ. ಈ ಥರ ನಾವು ನಾವು ಮಾಡ್ಕೊತ ಬಂದದ್ರಿಂದ ನಮ್ಮ ಭೂಮಿಗಳು ಫಲವತ್ತತೆ ಕಡಿಮೆ ಆಗಿದಾವು ಮತ್ತು ಭೂಮಿ ಸೌಳಾಗಿದಾವು. ಆದ ಕಾರಣ ನಾವೇನು ಮಾಡಬೇಕು, ಪ್ರತಿ ವರ್ಷವೂ ಪ್ರತಿ ವರ್ಷವೂ ನಾವು ಏನು ಒಂದು ಬೆಳೆ ತೆಗಿತೇವಲ್ಲ, ಪ್ರತಿ ವರ್ಷವೂ ಆ ಭೂಮಿಗೆ ಅದಕ್ಕೆ ಅಡಿ ಗೊಬ್ಬರಾರ ಹಾಕಬೇಕು ಅಡಿ ಗೊಬ್ಬರಾರ ಹಾಕಬೇಕು ಇಲ್ಲ ಅಂತಂತಂದ್ರೆ ಈಗ ಫ್ಯಾಕ್ಟ್ರಿ ಮಳ್ಳ್ಯಾರ ಹಾಕಬೇಕು, ಇಲ್ಲ ಅಂತಂದ್ರೆ ಕೋಳಿ ಗೊಬ್ಬರಾರ ಹಾಕಬೇಕು. ಆಮೇಲೆ ಅನುಕೂಲ ಇದ್ದ ರೈತರು ಅದಾರಲ್ಲ ಅಂತಂದ್ರೆ ಈ ದೊಡ್ಡ ದೊಡ್ಡ ಫಾರಮ್ ಮಾಡಿರ್ತಾರಲ್ಲ, ಎಮ್ಮೆ ಆಕಳ ಫಾರಮ್ ಮಾಡಿರ್ತಾರಲ್ಲ, ಅವರು ಗಂಜಲ ರೂಪದೊಳಗೆ ಏನು ಸಿಗತ್ತಲ್ಲ, ಸಾವಯವ ಸಿಗತ್ತಲ್ಲ, ಅದನ್ನು ಪ್ರತಿ ವರ್ಷ ನಾನು ಭೂಮಿಗೆ ನಾವು ಉಣಿಸ್ಕೊಂತ ಬಂತೇವೆ ಅಂತಂದ್ರೆ ಭೂಮಿ ಫುಲ್ ತಾಕತ್ತಾಕತಿ. ಮತ್ತು ಇವು ಅಷ್ಟುದನ್ನು ನಮ್ಗೆ ಆಗ್ಲಿಲ್ಲಪ್ಪ ಅಂತಂತಂದ್ರೆ ಈಗ ನಾವೇನು ಸೆಣಬು ನೋಡ್ತಾವಲ್ಲ, ಈ ಸೆಣಬು ನಾವು ಇದನ್ನು ಬೇಸಾಯ ಮಾಡಿಕ್ಯಾರ ಇದರಿಂದ ನಾವು ಗೊಬ್ಬರ ಮಾಡಿಕೊಂಡ್ರೆ ನಮ್ಮ ಭೂಮಿನೂ ಫುಲ್ಲ ಫಲವತ್ತಾಕತ್ತಂತ ಕ್ಯಾರ ನಾನು ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಇನ್ಮೇಲೆ ನಾನು ಈ ಸೆಣಬಿಂದ ನಮಗೆ ಏನು ಲಾಭ ಆಕತಿ ಮತ್ತು ಈ ಸೆಣಬನ್ನು ಯಾವ ಥರನಾಗ ನಾವು ಲಾವಣಿ ಮಾಡಬೇಕು ಮತ್ತು ಅದನ್ನು ಯಾವ ವಯಸ್ಸಿನಾಗ ನಾವು ಕಟಾವು ಮಾಡಿಕ್ಯಾರ ಗೊಬ್ಬರ ಮಾಡ್ಬೋದು ಅನ್ನೋದನ್ನು ನನ್ನ ಎಲ್ಲ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ಏನು ನಾವು ಈ ಸೆಣಬು ನೋಡ್ತಾವಲ್ಲ, ಈ ಸೆಣಬಿನಿಂದ ನಮ್ಗೆ ಏನು ಲಾಭ ಅಂತಂತಂದ್ರೆ ಈಗ ನಾ ಆಗಲೇ ಹೇಳಿದ್ನಲ್ಲ, ಈಗ ಅಡಿ ಗೊಬ್ಬರದೊಳಗೆ ಆತು, ಆಮೇಲೆ ಕೋಳಿ ಗೊಬ್ಬರದಾಗ ಆದ್ರೆ ಆತು, ಆಮೇಲೆ ಈ ಮಳ್ಳ್ಯಾಗ ಆದ್ರೆ ಆತು ಆರಾತು, ಇವೆಲ್ಲರೂ ಏನು ಕಂಟೆಂಟ್ಸ್ ಅದಾವಲ್ಲ, ಈಗ ನಾವು ಈಗೇನು ಹಸಿರೆಲೆ ಗೊಬ್ಬರ ಐತಲ್ಲ, ಇದನ್ನು ನಾವು ಕಟಾವು ಮಾಡಿಕ್ಯಾರ ಇದನ್ನು ನಾವು ನೇರ ಒಮ್ಮೆಗೆ ನಾವು ಅಡಿ ಗೊಬ್ಬರ ಹಾಕಿದಂಗೆ ಆಕತಿ ಅಂತ ನನ್ನ ಅನಿಸಿಕೆಗೆ ಮೇರೆಗೆ ನಾನು ಹೇಳಕತ್ತನು. ನೋಡ್ತಾರಲ್ಲ ನೋಡ್ರಿ.
ಈಗ ನಮಗೆ ಆಮೇಲೆ ಆಗಲೇ ಹೇಳಿದ್ನಲ್ಲ, ಈಗ ಮೂರ್ನಾಲ್ಕು ನಮೂನಿ ಗೊಬ್ಬರಗಳು ನಮಗೆ ಹಾಕೋದು ಭಾಳ ಕಷ್ಟ ಆಕತ್ತಂತ ನಾವು ನಮಗೆ ಅನ್ಸಿದ್ರೆ, ಈಗ ನಮ್ಮ ಭೂಮಿ ನಾವು ಉಳುಮೆ ಮಾಡ್ಕ್ಯಾರ ಉಳುಮೆ ಮಾಡ್ಕ್ಯಾರ ಈ ಥರನಾಗಿ ಸೆಣಬು ಬಿತ್ಕ್ಯಾರ ಇದನ್ನು ನಾವು ಭೂಮಿಗೆ ಸೇರಿಸಿದ್ವು ಅಂತಂತಂದ್ರೆ ಇದು ಫಲವತ್ತಾದ ಗೊಬ್ಬರ ಆಕತಿ. ಆಮೇಲೆ ಭೂಮಿಯೂ ಕೂಡ ಫುಲ್ ಫಲವತ್ತಾಕತಿ. ಈ ಥರನಾಗಿ ನಾವು ಪ್ರತಿ ವರ್ಷವೂ ಒಂದು ಬೆಳೆ ಆದ ತಕ್ಷಣ ಈ ಥರ ಸೆಣಬು ಬಿತ್ಕೊಂಡು ಮತ್ತು ಹೊಳ್ಳಿ ನಾವು ಅದನ್ನು ಭೂಮಿಗೆ ಸೇರಿಸಿ ನಾವು ಮತ್ತು ನಾವು ಬೇಸಾಯ ನೀರಾವರಿ ಬೇಸಾಯ ಮಾಡಿದೆವು ಅಂತಂದ್ರೆ ಹೊಲನೂ ಫುಲ್ಲ ಫಲವತ್ತಿರ್ತೈತಿ. ಆಮೇಲೆ ಬೆಳೆಯೂ ಚೆನ್ನಾಗಿ ಬರೋದು ಅಂದಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಮತ್ತು ಇದನ್ನು ನಾವು ಯಾವ ಥರನಾಗಿ ಬಿತ್ತನೆ ಮಾಡ್ಬೇಕಂತಂತಾರೆ ಬರೀ ನಿಮ್ಗೆ ಹೇಳ್ತಾನೆ. ಪೈಲ ನಾವು ಇದನ್ನು ನೇಗಿಲ ಹೊಡಿಬೇಕು. ನೇಗಿಲ ಹೊಡೆದಕ್ಯಾರ ಇದನ್ನು ನಾವು ಒಂದು ಪೂಟ ಇಲ್ಲ ದೀಡ್ ಪೂಟ್ ಅಂತ ನಮ್ಮ ಟ್ಯಾಕ್ಟ್ರಲ್ಲೇ ಸಾಲು ಬಿಡಬೇಕು. ಸಾಲಾಗನೇ ಇದನ್ನು ಬಿತ್ತನೆ ಮಾಡ್ಬೇಕು. ನೋಡ್ತಾರಲ್ಲ ನೋಡಿರಿ, ಈಗ ನಾವು ಇದನ್ನು ಸಾಲಿನ ಸಾಲಿಗೆ ಒಂದು ಫೂಟ್ ಬಿಡ್ಬೇಕು, ದೀಡ್ ಫೂಟ್ ಬಿಡಬೇಕು. ಬಿಟ್ಟು ಕ್ಯಾರ ಇದನ್ನು ನಾವು ಬಿತ್ತನೆ ಮಾಡಿದ್ವು ಅಂತಂತಂದ್ರೆ ಈ ಥರ ನೋಡತ್ತಲ್ಲ, ಈ ಥರನಾಗಿ ಸೆಣಬು ಬರ್ತೈತಿ. ಇದನ್ನು ನಾವು ಬಿತ್ತಿದ ನಲ್ವತ್ತರಿಂದ ನಲ್ವತ್ತೈದು ದಿವ್ಸಕ್ಕೆ ನಾವು ಇದನ್ನು ಭೂಮಿ ಒಳಗೆ ಸೇರಿಸ್ಬೇಕು. ಈಗ ನಾವು ಬಿತ್ತಿಗೆ ಮಾಡಿರ್ತೇವಲ್ಲ, ಬಿತ್ತಿಗೆ ಮಾಡಿದ ಮ್ಯಾಲೆ ನಲ್ವತ್ತರಿಂದ ನಲ್ವತ್ತೈದು ದಿವ್ಸಕ್ಕೆ ನಾವು ಇದನ್ನು ಭೂಮಿ ಒಳಗೆ ಸೇರಿಸ್ಬೇಕು. ಯಾಕಂತಂದ್ರೆ ಇದು ಭಾಳ ಹೆಚ್ಚು ದಿನ ಆತಂತಂದ್ರೆ ಏನಾಕತ್ತಂದ್ರೆ ಇದು ಬಲಿತೈತಿ. ಬಲಿತಂತಂತಂದ್ರೆ ಇದು ನಾರಿನಾಂಶ ಬರ್ತೈತಿ. ಆಮೇಲೆ ಇದು ಕಟ್ಟಿಗೆ ಹಾಳಾಕತಿ. ಆಮೇಲೆ ಇದು ಲಘುತ ಕೊಳತೆ ಕೊಯ್ದಿಲ್ಲ. ಆದ ಕಾರಣ ನಾವೇನು ಮಾಡಬೇಕು, ಇದನ್ನು ನಮ್ಮ ಬಿತ್ತಿಗೆ ಆದ ಮ್ಯಾಲೆ ನಲ್ವತ್ತರಿಂದ ನಲ್ವತ್ತೈದು ದಿವಸ ಅಂದ್ರೆ ಇದು ಹೂ ಬಿಡತ್ತಲ್ಲ, ಹೂ ಬಿಡೋ ಸ್ಟೇಜಿಗೆ ಬಂತಂದ್ರೆ ಇದನ್ನು ನಾವು ಭೂಮಿ ಒಳಗೆ ಇದನ್ನು ನಾವು ಸೇರಿಸ್ಬೇಕು. ಇನ್ನು ಮುಂದೆ ಭೂಮಿ ಒಳಗೆ ನಾವು ಯಾವ ಥರ ಸೇರಿಸ್ಬೇಕಂತ ಕ್ಯಾರ ನನ್ನ ರೈತ ಬಂದವರಿಗೆ ನಾನು ಹೇಳ್ತಾನೆ ಬರ್ರಿ. ನಾವು ಈಗ ಏನು ಈ ಸೆಣಬು ನೋಡತ್ತಾವಲ್ಲ, ಇದು ಕರೆಕ್ಟ್ ನಮಗೆ ನಲ್ವತ್ತೈದು ದಿವಸ ಆಗೈತಿ. ನಾವು ನಾ ಈ ಥರನಾಗಿ ಏನು ಸೆಣಬು ನಾವು ಬಿತ್ತನೆ ಮಾಡ್ತಾವಲ್ಲ, ಬಿತ್ತನೆ ಮಾಡಿದ ಮ್ಯಾಲೆ ಸೆಣಬೆಲ್ಲ ಸಂಪೂರ್ಣ ಹಿಂಗೆ ಹೂ ಬಿಡ್ಬೇಕು. ಈ ಹೂ ಬಿಟ್ಟ ಮ್ಯಾಲೆ ನಾವು ಇದನ್ನು ಪೈಲ ಏನು ಮಾಡ್ಬೇಕಂತಂದ್ರೆ ಇದನ್ನು ಟ್ಯಾಕ್ಟ್ರಲ್ಲೇ ನಾವು ರೂಟ್ರ್ ಹೊಡಿಬೇಕು. ರೂಟ್ರ್ ಹೊಡೆದ್ವು ಅಂತಂದ್ರೆ ಎಲ್ಲ ಸಣ್ಣಗೆ ಪುಡಿ ಪುಡಿ ಆಕತಿ. ಆಮೇಲೆ ರೂಟ್ರ್ ಹೊಡೆದ ಮ್ಯಾಲೆ ಅವತ್ತಿನ ದಿನಾನ ಇದನ್ನು ಇದನ್ನು ಒಣಗಿ ಬಿಡಬಾರ್ದು. ಒಣಗಿಬಿಟ್ಟು ಅಂತಂತಂದ್ರೆ ಎಲ್ಲ ಆರಿ ಹೋಕತಿ. ರೂಟ್ರ್ ಏನು ನಾವು ಹೊಡಿತೇವಲ್ಲ, ರೂಟ್ರ್ ಹೊಡೆದ ದಿವ್ಸನ ಇದನ್ನು ಒಂದು ದಿವ್ಸಕ್ಕೆ ನಾವು ಸೆಣಬಿನ ಏರಿಯಾ ಭಾಳ ಇತ್ತಾಗ ಭಾಳ ಇತ್ತಂತಂದ್ರೆ ನಾವೇನು ಮಾಡ್ಬೇಕಂತಂದ್ರೆ ಒಂದು ದಿವ್ಸಕ್ಕೆ ನಮ್ಗೆ ಎಷ್ಟು ಆಕತಿ ಅಷ್ಟೇ ರೂಟ್ರ್ ಹೊಡಿದು, ಆಮೇಲೆ ಅಷ್ಟೇ ನಾವು ಇದನ್ನು ನೇಗಿಲ ಹೊಡೆದ್ವು ಅಂತಂದ್ರೆ ನಾವು ಇದನ್ನು ಸಿಂಗಲ್ ಪಾಲ್ಟಿನೂ ಹೊಡಿಬೋದು, ಆಮೇಲೆ ಡಬಲ್ ಪಾಲ್ಟಿನೂ ಹೊಡಿಬೋದು. ಹೊಡಕ್ಕೆ ನಾವು ಮಣ್ಣಾಗ ಮುಚ್ಚಿಬಿಟ್ವು ಅಂತಂದ್ರೆ ಗೊಬ್ಬರ ಭಾಳ ಚಂದ ಗೊಬ್ಬರ ಆಕತಿ ಮತ್ತು ಭೂಮಿನೂ ಫುಲ್ಲ ಫಲವತ್ತತೆಯನ್ನು ಹೊಂದ್ತತಿ. ನೋಡತ್ತಲ್ಲ, ಇದು ಕರೆಕ್ಟ್ ಟೈಮಿಗೆ ನಲವತ್ತೈದು ದಿವಸದ ಸೆಣಬೈತಿ. ನಾವು ಇದನ್ನು ಭೂಮಿ ಒಳಗೆ ಸೇರಿಸ್ಬೇಕಂತಂದ್ರೆ ಈ ಸ್ಟೇಜ್ ಬಂದಾಗನ, ಈಗೇನು ಹೂವಾಡ್ಸತ್ತಲ್ಲ, ಈ ಹೂವಾಡ್ಸೋ ಸ್ಟೇಜ್ ಬಂದಾಗನ ನಾವು ಇದನ್ನು ಮಣ್ಣಾಗ ಸೇರಿಸ್ಬೇಕು. ಬರೀ ಹಂಗೆ ಮುಂದೆ ಹೋಗೋಣ. ಈಗ ನಾವೇನ ಈ ಸೆಣಬ ಕಿತ್ತನಲ್ಲ, ಈಗ ಒಂದು ಹಿಡೀ ಸಣ್ಣ ಕಿತ್ತನ್ನ ನೋಡ್ರ. ನೋಡ್ರಿ, ಈಗ ಒಂದು ಹಿಡೀ ಸೆಣಬ ನಾನು ಕಿತ್ತನ. ಈ ಸೆಣಬನ ಕಿತ್ತನಲ್ಲ, ಈ ಸೆಣಬಿನ ಬೇರಿಗೆ ಸಣ್ಣ ಸಣ್ಣ ಗಂಟುಗಳು ಕಾಣತ್ತಾವ ನೋಡ್ತಾರಲ್ಲ, ಈ ಸಣ್ಣ ಸಣ್ಣ ಗಂಟುಗಳು ನಮ್ಮ ಭೂಮಿಗೆ ಭಾಳ ಇಂಪಾರ್ಟೆಂಟ. ಈ ಸಣ್ಣ ಸಣ್ಣ ಗಂಟುಗಳು ಯಾತ್ರ ಅಂತಂದ್ರೆ ಫುಲ್ ಇದ್ರಾಗ ನೈಟ್ರೋಜನ್ ಇರ್ತೈತಿ. ಇದು ಭೂಮಿಗೆ ಅಗದಿ ಫಲವತ್ತತೆಯನ್ನು ಕೊಡ್ತೈತಿ. ಆಮೇಲೆ ಇದರ ಬೇರು ಬಂತು, ಇದರ ಸಣ್ಣ ಸಣ್ಣ ಗಂಟಲು ಹಾವು ಬಂತು, ಆಮೇಲೆ ಇವಕ್ಕೂರ ದೇಟು ಬಂತು, ಆಮೇಲೆ ಎಲೆ ಬಂತು. ಇವೆಲ್ಲ ನಮ್ಮ ಬೆಳೆಗೆ ಆಮೇಲೆ ನಮ್ಮ ಭೂಮಿಗೆ ಅಗದಿ ಬೇಕಾಗುವ ಪೋಷಕಾಂಶಗಳನ್ನು ಕೊಡ್ತಾವೆ ಅಂತ ನನ್ನ ಅನಿಸಿಕೆ ಮೇರೆಗೆ ನಾನು ಹೇಳಾಕತ್ತನು. ಮತ್ತು ಈಗ ಸೆಣಬಿನ ಹೊಲ ನಾವು ನೇರ ನಮಗೆ ನೇಗಿಲ ಹೊಡೆದೆವು ಅಂತಂತಂದ್ರೆ ಅದು ಪಕ್ಕಾ ಸರಿಯಾಗೋದಿಲ್ಲ. ಯಾಕಂದ್ರೆ ನೋಡ ತೋರಿಸ್ತೇನೆ ನಿಮಗೆ, ನಾವು ರೋಟ್ರ್ ಹೊಡಿಲೇ ಡೈರೆಕ್ಟ್ ನಮಗೆ ನಾವು ನೇಗಿಲ ಹೊಡೆದೆವು ಅಂತಂದ್ರೆ ನೋಡ್ರಿಲ್ಲ, ಇದು ಪೂರ್ತಿ ಮುಚ್ಚೋದಿಲ್ಲ. ಆದ ಕಾರಣ ನನ್ನ ರೈತ ಬಾಂಧವರಿಗೆ ನಾ ಹೇಳ್ತೇನೆ ಅಂತಂದ್ರೆ, ಈಗೇನು ಸಣ್ಣ ಬೆಳೆದತ್ತಲ್ಲ, ಈ ಸಣ್ಣ ಬೆಳೆದದನ್ನು ಇದನ್ನು ನಾವು ರೋಟ್ರ್ ಹೊಡಿಬೇಕು. ರೋಟ್ರ್ ಹೊಡೆದೆವು ಅಂತಂದ್ರೆ ಇದೆಲ್ಲ ಚೂರು ಚೂರು ಆಕ್ಕತಿ. ನಂತರ ಇದನ್ನು ಏನು ಮಾಡ್ಬೇಕಂತಂದ್ರೆ ಆಮೇಲೆ ನಾವು ನೇಗಿಲ ಹೊಡೆದೆವು ಅಂತಂದ್ರೆ ನಮಗೆ ಮ್ಯಾಲೆ ನೋಡಾಕ ಒಂದು ಸ್ವಲ್ಪ ಸಿಗೋದಿಲ್ಲ. ಆ ಥರನಾಗಿ ಇದು ಮಣ್ಣು ಮುಚ್ಚೋಕ್ಕತಿ. ಆದ ಕಾರಣ ನನ್ನ ರೈತ ಬಾಂಧವರಿಗೆ ನಾ ಏನು ಬಳಸ್ತೇನು, ಈಗ ನಾವೇನು ಸಣ್ಣ ಬೆಳಿತೇವಲ್ಲ, ಇದನ್ನು ನಾವು ನೇರ ಒಮ್ಮೆಗೆನ ಇದನ್ನು ನಾವು ನೇಗಿಲ ಹೊಡಿಬಾರ್ದು. ನೇಗಿಲ ಹೊಡೆದಂತ ನೋಡ್ರ ಇಲ್ಲಿ ನೋಡ್ರಿ, ಅರ್ಧ ಮುಸ್ತತಿ, ಅರ್ಧ ಮ್ಯಾಲೆ ಉಳ್ತೈತಿ. ಈ ಥರ ಆಗಬಾರ್ದು. ಯಾಕಂದ್ರೆ ನಾವು ಗೊಬ್ಬರ ಮಾಡಬೇಕಂತ ಕರೆ ಸಣ್ಣ ಬಿತ್ತನೆ ಮಾಡಿರ್ತೇವೆ. ಆದ ಕಾರಣ ನಾವು ನೇರವಾಗಿನ ಇದನ್ನು ಭೂಮಿಗೆ ಸೇರಿಸೋಣ. ಅದು ಯಾವ ಥರನಾಗಿ ಅಂತಾರೆ, ಪೈಲ ಇದನ್ನು ಸಣ್ಣ ಬೆಳೆನು, ಸಣ್ಣ ಬೆಳೆದ ಮೇಲೆ ಇದನ್ನು ರೋಟ್ರ್ ಹೊಡಿನು, ರೋಟ್ರ್ ಹೊಡೆದ ಮೇಲೆ ನಾವು ನೇಗ ನೇಗಿಲೇ ಹೊಡೆದ ಕ್ಯಾರ ಇದನ್ನು ಸಂಪೂರ್ಣವಾಗಿ ಭೂಮಿಯಾಗ ಮುಚ್ಚೋನು. ಈ ಥರ ಮಾಡಿದ್ವು ಅಂತಂತಂದ್ರೆ ನಮ್ಮ ಭೂಮಿ ಫಲವತ್ತತೆ ಆಕತಿ ಅಂತ ನನ್ನ ರೈತ ಬಾಂಧವರಿಗೆ ಇಷ್ಟೆಲ್ಲ ಹೇಳಿ ಎಲ್ಲರಿಗೂ ನನ್ನ ನಮಸ್ಕಾರಗಳು.